ಅಮೂಲ್ಗೆ ನಾವು ಕಾಂಪಿಟೇಷನ್ ಕೊಡ್ಬೇಕಂದ್ರೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಟೈಮ್ ಬೇಕಾಗುತ್ತೆ. ಯಾಕಂದ್ರೆ ಅವರು all over India ex establishment ಆಗಿದೆ, ಆಲ್ ಓವರ್ ಇಂಡಿಯಾ. ನಮ್ದು ಈಗ ದುಬೈಯಲ್ಲಿ ಓಪನ್ ಮಾಡಿದ್ವಿ ಪಾರ್ಲರ್ನ, ಅಮೇರಿಕಾದಲ್ಲಿ ಓಪನ್ ಆಗಿದೆ. ಸ್ವಲ್ಪ ಹಂತ ಹಂತವಾಗಿ ಟೈಮ್ ತಗೊಳುತ್ತೆ. ಆಗ ಅದಕ್ಕೋಸ್ಕರ ತಾವೆಲ್ಲ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡ್ರಿ. ಮೆಗಾ ಡೈರಿ ಓಪನ್ ಆದ್ಮೇಲೆ ಈ ತರ ಎಲ್ಲ ಹೊಸ ಪ್ರಾಜೆಕ್ಟ್ ಪ್ರಾಡಕ್ಟ್ಸ್ಗೆಲ್ಲ ಅವಕಾಶ ಮಾಡೋಣ. ಆರು ಕೋಟಿಗಳ ಅನುದಾನವನ್ನ ತಂದಿದ್ದಾರೆ ಇವಾಗ. ಈಗ ನಾನು ವಾಸಣ್ಣವ್ರ ದಾರಿ ಹಿಡ್ದಿದ್ದೀನಿ. ಈಗ ವಾ ನಾನು ಮಾನ್ಯ ಸೋಮಣ್ಣ ಅವ್ರ ಹತ್ರ ಹೋಗಿ ನಾನು ಒಂದು ಐವತ್ತು ಕೋಟಿ ಪ್ರಪೋಸಲ್ ಅನ್ನ ಕೊಡ್ತೀನಿ. ನನಗೆ ಇಷ್ಟೊತ್ತು ಹೇಳ್ಕೊಟ್ರು, ನಾನು ಸೋಮಣ್ಣನ ಸ್ವಲ್ಪ ನೀನು ಕರ್ಕೊಂಡೋಗಿ ರಿಕ್ವೆಸ್ಟ್ ಮಾಡಿ ನೀನು ಹಾಕ್ಸ್ಕೋ ಅಂತ ಹೇಳಿದ್ದಾರೆ. ಇಲ್ಲ ವಾಸಣ್ಣನ್ನೇ ಕರ್ಕೊಂಡು ಹೋಗ್ತೀನಿ ಒಂದ್ಸಲ ಸೋಮಣ್ಣ ಹತ್ರ, ಯಾಕಂದ್ರೆ ಒಳ್ಳೆ ಮನುಷ್ಯ ಸೋಮಣ್ಣವರು. ನನಗೂ ನಮ್ಮ ರಾಯದುರ್ಗ ತುಮಕೂರು ರೈಲ್ವೆ ಯೋಜನೆಗೆ ವೇಗವನ್ನು ಕೊಟ್ಟಿದ್ದಾರೆ. ಪಾಪ ಅವರು ಮಂತ್ರಿ, ರೈಲ್ವೆ ಮಂತ್ರಿ ಆದಮೇಲೆ ತುಂಬ ಫಾಸ್ಟಾಗಿ ಕೆಲಸ ನಡೀತಿದೆ. ನಮಗೆ ಮಧುಗಿರಿ ಕೊರಟಗೆರೆಯಲ್ಲಿ ಏನು ಪೆಂಡಿಂಗ್ ಇತ್ತು ಆ ವರ್ಕ್ಸ್ ಎಲ್ಲ ಸ್ಟಾ ರೀಟೆಂಡರ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ವಾಸಣ್ಣವರು ಇನ್.
ಲಕ್ಷ ಇಪ್ಪತ್ತ ಎರಡು ಸಾವಿರ ಒಂದು ಲಕ್ಷ ಇಪ್ಪತ್ತು ಸಾವಿರ ದಿನಂಪ್ರತಿ ಹಾಲನ್ನು ಶೇಖರಣೆ ಮಾಡ್ತೀರಾ. ಈ ಒಕ್ಕೂಟಕ್ಕೆ ನೀವು ಕೂಡ ಆರ್ಥಿಕವಾಗಿ ಒಕ್ಕೂಟ ಬೆಳೀಲಿಕ್ಕೂ ಕೂಡ ಸರ ನೀವು ಕೂಡ ನಿಮ್ಮದು ಸಹಕಾರವನ್ನು ನೀಡಿದ್ದೀರಾ. ನಿಮಗೂ ಕೂಡ ಇವರು ಒಕ್ಕೂಟದವರು ನಿಮಗೆ ಸಹಕಾರ ಕೊಡ್ತಕ್ಕಂಥದ್ದನ್ನ ಮಾಡಬೇಕು. ನೀವು ದಯಮಾಡಿ ಮುಂದಿನ ಮೀಟಿಂಗಲ್ಲೇ ಮಾಡಿ. ಪಾಪ ಅವು ಏನೂ ಇಲ್ದಂಗೆ ಇಪ್ಪತ್ತೈದು ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿಬಿಟ್ಟು ಏನೂ ಇಲ್ದಂಗೆ ಮನೆಗೆ ಹೋಗ್ತವೆ ಅಂತಂದರೆ ಪಾಪ ಅವಕ್ಕೆ ನಿವೃತ್ತಿ ಆದಮೇಲೆ ಏನು ಅವಕ್ಕೆ ಅಟ್ಲೀಸ್ಟು ಒಂದು ಹತ್ತು ಹದಿನೈದು ಸಿಕ್ಕಿದ್ರೆ ಏನೋ ಒಂದು ಖುಷಿಯಾಗಿ ನಾವು ಆ ಸಂಸ್ಥೆಗೆ ಕೆಲಸ ಮಾಡಿದ್ದಕ್ಕೆ ಸಾರ್ಥಕತೆ ಆಯಿತು ಅಂತ ಹೇಳ್ಬಿಟ್ಟು ಅಟ್ಲೀಸ್ಟು ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಗೊತ್ತು, ಮೂವತ್ತು ವರ್ಷ ಐ ಅರುವತ್ತು ಕಳೆದ ಮೇಲೆ ಹೆಂಗಿರ್ತದೆ ಪರಿಸ್ಥಿತಿ ಅನ್ನೋದು ನನಗೆ ಗೊತ್ತು, ನಿಮಗೂ ಗೊತ್ತಿರುತ್ತೆ. ಯಾಕಂದರೆ ಹೆಂಡ್ತಿನೂ ಕೇಳಲ್ಲ, ಮಕ್ಕಳು ಕೇಳಲ್ಲ ನಮ್ಮನ್ನು. ಅರುವತ್ತು ಕಳೀತಿದ್ದಂಗೆ ಏ ನಮ್ಮ ಕೈ ಬಾಯಿ ನಡೀತದಕ್ಕ ಚೆನ್ನಾಗಿ ನೋಡ್ಕೊತಾರೆ.
ನಮ್ಮ ಒಕ್ಕೂಟ ಬರೀ ಹಾಲು ಹಾಕ್ಸ್ಕೊಂಡು ದುಡ್ಡು ಕೊಡೋ ಅಂತ ವ್ಯವಸ್ಥೆನ ವ್ಯವಸ್ಥೆಯಲ್ಲಿ ಇಲ್ಲ. ಪ್ರತಿಯೊಂದು ಕುಟುಂಬದ ಪ್ರತಿಯೊಬ್ಬರ ಮೇಲೂ ಗಮನ ಇಟ್ಟು ಮಕ್ಕಳಿಗೆ ಏನು ಬೇಕು ಅದನ್ನು ಕೊಡ್ತಾ ಇದೆ ಅಲ್ವಾ. ಈಗ ಪ್ರತಿಭಾ ಪುರಸ್ಕಾರ ಕೊಡ್ತಿದ್ದೀವಿ, ನಿಮ್ಗೆ ಹಾಸ್ಟೆಲ್ ಕೊಡ್ತಿದ್ದೀವಿ. ಹೆಚ್ಚಿನ ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಓದಿರೋಂಥ ಮಕ್ಕಳಿಗೆ ಫ್ರೀ ಹಾಸ್ಟೆಲ್ನ ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ಜೊತೆಗೆ ನಮ್ಗೆ ಹಾಲು ಹಾಕುವಂಥ ಯಾರು ಹಾಲು ಉತ್ಪಾದಕರಿರ್ತಾರೆ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ಅವ್ರೇನಾದರೂ ಆಪ್ರೇಷನ್ಸ್ ಆದರೆ ನಿಮಗೆ ಇಪ್ಪತ್ತೈದು ಸಾವಿರ ಹಣವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಆಕಸ್ಮಿಕ ಹುಟ್ಟು ಸಾವು ಭಗವಂತನ ಇಚ್ಛೆ, ನಮ್ಮ ಕೈಲಿಲ್ಲ. ಅವರೇನಾದ್ರೂ ಮರಣ ಹೊಂದಿದಾಗ ಅವರಿಗೆ ಅವರ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತಿದ್ದೀವಿ. ನಮ್ಮ ಮಕ್ಕಳದಾಯ್ತು, ನಿಮ್ಮದಾಯ್ತು. ಈಗ ನಮ್ಮ ಕಾಮಧೇನುಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿ ಮೆಡಿಸಿನ್ ಕೊಡುವಂಥ ವ್ಯವಸ್ಥೆ ನಾವು ಒಕ್ಕೂಟದಿಂದ ಮಾಡಿದ್ದೀವಿ. ಹಿಂದೆ ಎಲ್ಲ ಹಸುಗಳು ಕೆಳಗಡೆ ಬಿದ್ದಾಗ ಅವಕ್ಕೆ ಎತ್ತಕ್ಕಾಗದೆ ಸುಮಾರು ಹಸುಗಳು ಮರಣ ಹೊಂದಿರೋದು ನಮ್ಮ ಗಮನಕ್ಕೆ ಬಂದಿತ್ತು. ನಾವೇನೇ ದಾನ ಧರ್ಮ ಮಾಡಿದ್ರು, ಮನುಷ್ಯರಿಗೆ ಎಷ್ಟು ಮಾಡಿದ್ರು ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗೋರ್ಗೆ ಅಷ್ಟೇ ಜ್ಞಾಪಕ ಇರೋದು. ಅದು ಖರ್ಚಾದ ತಕ್ಷಣ ತಕ್ಷಣ ಅವ್ರೇನು ಮಾಡಿದ್ ಬಿಡು ಅಂತಾರೆ. ಆದರೆ ಕಾಮಧೇನುಗಳಿಗೂ ಜೀವ ಉಳಿಸಿದ್ರೆ ಭಗವಂತ ನಮ್ಮನ್ನೆಲ್ಲೋ ಕಾಪಾಡ್ತಾನೆ. ಇದನ್ನ ಹೇಳಿ ಸುಮಾರು ದಾನಿಗಳಿಂದ ನಾವು ಕೌಲಿಫ್ಟರ್ಗಳನ್ನ ಪಡ್ಕೊಂಡಿದ್ದೀವಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನ ಕೆಲವು ಬಿ ಎಂ ಸಿಗಳು ಕೊಡುವಂಥ ವ್ಯವಸ್ಥೆಗಳು, ಈಗಾಗಲೇ ಹತ್ತು ಕೌಲಿಫ್ಟರ್ಸ್ ನಾಲ್ಕು ಕೊಟ್ಟಿದ್ದೀವಿ. ಇನ್ನೂ ಹತ್ತು ಕೌಲಿಫ್ಟರ್ಸು ದಾನಿಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ ಒಕ್ಕೂಟದಿಂದ ಇಪ್ಪತ್ತು ಕೌಲಿಫ್ಟರ್ಗಳನ್ನ ಕೊಡುವಂಥ ವ್ಯವಸ್ಥೆ ಕೂಡ ಆಗಿದೆ. ಒಟ್ಟಿಗೆ ಮೂವತ್ತು ಕೌಲಿಫ್ಟರ್ಸ್ನ ನಾವು ಬಿ ಎಂ ಸಿಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ನಿವೃತ್ತಿ ವೇತನವನ್ನ ಈಗಿರುವಂಥ ಒಂದು ಲಕ್ಷನ ಐದು ಲಕ್ಷಕ್ಕೆ ಕೇಳಿದ್ದೀವಿ. ನಿಮಗಿಂತ ಮುಂಚೆ ನಾವಾಗಲೇ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷರ ಗಮನಕ್ಕೆ ಇದನ್ನಾಗಲೇ ತಂದಿದ್ದೀವಿ. ಅಧ್ಯಕ್ಷರು ಆಯಿತು ನೋಡೋಣ ಮಾಡ್ಕೊಳ್ಳೋಣ ಅಂತಲೂ ಹೇಳಿದ್ದಾರೆ. ಮುಂದಿನ ಮೀಟಿಂಗಲ್ಲಿ ಅದನ್ನು ಇಟ್ಟು ನಾವು ಐದು ಲಕ್ಷಕ್ಕೆ ಕೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದು ಅಧ್ಯಕ್ಷರು ನಮಗೆ ಸಹಕರಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅಧ್ಯಕ್ಷರ ನಾನು ಪ್ರಣಾಮಪೂರ್ವಕವಾಗಿ ಬೇಡ್ತಾ ಇದ್ದೀನಿ.
ಚೇರ್ನಳ್ಳಿ, ನಲ್ಲೂರು, ಎನ್.